ಹಿಂದೆ ಇರ್ತಕ್ಕಂಥ ಸ್ಕಾಲರ್ಶಿಪ್ಪಲ್ಲಿ ಎಷ್ಟೋ ಬಡ ಮಕ್ಕಳು, ಎಷ್ಟೋ ಕಟ್ಟಡ ಕಾರ್ಮಿಕರ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ಇವತ್ತಿನ ದಿನಗಳಲ್ಲಿ ಈ ಶೈಕ್ಷಣಿಕ ಧನ ಸಹಾಯ 2 ವರ್ಷ ಆದರೂ ಕೂಡ.
ಇದು ಒಂಥರ ಏನಂದರೆ ಯಾರ್ದೋ ದುಡ್ಡು, ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಂತೇಳಿ ಈ ಹಣವನ್ನು ಈ ಥರ ಮಾಡಿ ಇದನ್ನು ನಾವು ನೋಡಿರ್ತೀವಿ. ನಿಗಮ ಮಂಡಳಿಗಳೆಲ್ಲ ಯಾವ ಥರ ಹಣಗಳನ್ನು ಲೂಟಿ ಆಗಿದೆಯೋ ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಲೂಟಿ ಆಗಿರೋದು ಕಟ್ಟಡ ಕಾರ್ಮಿಕರ ವೆಲ್ಫೇರ್ ಬೋರ್ಡಲ್ಲಿ. ಬೋಗಸ್ ಕಾರ್ಮಿಕರನ್ನು ಇದ್ದಾರೆ ಅಂತ ಹೇಳಿ ಆ ಕಾರ್ಮಿಕರ ಹೆಸರಲ್ಲಿ ನಿಜವಾದ ಫಲಾನುಭವಿಗಳಿಗೆ ಏನು ಸಿಗದಂಗೆ ಮಾಡುವಂಥ.
ಕಲ್ಯಾಣ ಮಂಡಳಿ ಕಾರ್ಮಿಕರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಕಟ್ಟಡ ನಿರ್ಮಾಣ ಕಾರ್ಮಿಕರಿಂದ ಮುಖ್ಯಮಂತ್ರಿ ಚಲೋ ಪ್ರತಿಭಟನೆಯು ಆಗಸ್ಟ್ 5ರಂದು ಫ್ರೀಡಂ ಪಾರ್ಕ್ನಲ್ಲಿ ನಡೆಯಲಿರುವ ಕುರಿತು AICCTU ರಾಜ್ಯಾಧ್ಯಕ್ಷರಾದಂತಹ ಪಿಪಿ ಅಪ್ಪಣ್ಣ ಇಂದು ನಡೆದ ಮಾಧ್ಯಮ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಹೈಕೋರ್ಟ್ ಆದೇಶದಂತೆ ಶೈಕ್ಷಣಿಕ ಧನಸಹಾಯ ಪಾವತಿಸಿ 2022ರಿಂದ ಬಾಕಿ ಅರ್ಜಿಗಳಿಗೂ ಧನ ಪಾವತಿಸಬೇಕು. ಐಷಾರಾಮಿ ಖರೀದಿಗಳನ್ನು ನಿಲ್ಲಿಸಿ ಭ್ರಷ್ಟಾಚಾರದಿಂದ ಕಲ್ಯಾಣ ಮಂಡಳಿ ಮುಕ್ತಗೊಳಿಸಿ ಮಂಡಳಿ ನಿಧಿ ಉಳಿಸಿ ಕಲ್ಯಾಣ ಮಂಡಳಿ ಕಾರ್ಮಿಕರಿಗಾಗಿ ನೀಡಿರುವಂತಹ 19 ಸೌಲಭ್ಯಗಳನ್ನು ಜಾರಿಗೆ ತರಬೇಕು. ನೈಜ ಕಾರ್ಮಿಕರ ನೋಂದಣಿ ಮತ್ತು ಮರುನೋಂದಣಿ, ಶೀಘ್ರ ಪಿಂಚಣಿ ಹಣ ಬಿಡುಗಡೆ, ಖರೀದಿಯಲ್ಲಿ ನಡೆದಿರುವ ಸಾವಿರಾರು ಕೋಟಿ ಅವ್ಯವಹಾರಗಳ ನ್ಯಾಯಾಂಗ ತನಿಖೆ ನಡೆಯಬೇಕು. ಬೇಕಾಬಿಟ್ಟಿ ಹಣ ವ್ಯಯಿಸಲಾಗಿದೆ, ವಸತಿಯನ್ನೂ ಸಹ ನೀಡಿಲ್ಲ. ನೇರವಾಗಿ ಕಾರ್ಮಿಕರಿಗೆ ಹಣ ನೀಡದೆ ಹಲವು ಕಿಟ್ ಖರೀದಿ ಮಾಡಿ ದೊಡ್ಡ ಮಟ್ಟದಲ್ಲಿ ಅವ್ಯವಹಾರ ನಡೆದಿದೆ. ನೇರವಾಗಿ ಕಾರ್ಮಿಕರಿಗೆ ಹಣ ನೀಡದೆ ಹಲವು ಕಿಟ್ ಖರೀದಿ ಮಾಡಿ ದೊಡ್ಡ ಮಟ್ಟದಲ್ಲಿ ಅವ್ಯವಹಾರ ನಡೆದಿದೆ. ಬಾಕಿ ಇರುವ ಸೆಸ್ ಸಂಗ್ರಹ ಕಲ್ಯಾಣ ಮಂಡಳಿ ಪುನರುಚ್ಚರಿಸಿ ಕೇಂದ್ರ ಕಾರ್ಮಿಕ ಸಂಘಗಳ ಪ್ರತಿನಿಧಿಗಳ ನೇಮಕ ಮಾಡುವಂತೆ ಒತ್ತಾಯಿಸಿ ಈ ಪ್ರತಿಭಟನೆ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ಮುಖ್ಯವಾಗಿ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ವಿಷಯ ಏನಂತ ಹೇಳಿದ್ರೆ, ಆಗಸ್ಟ್ 5ನೇ ತಾರೀಕು ನಾವು ಮುಖ್ಯಮಂತ್ರಿ ಮನೆ ಘರ್ ಚಲೋ ಕಾರ್ಯಕ್ರಮಕ್ಕೆ ಕರೆ ಕೊಟ್ಟಿದ್ದೇವೆ. ಈ ಕರೆಯ ಮುಖ್ಯವಾಗಿ ಇವರ ಉದ್ದೇಶ ಏನು ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯ ಸರ್ಕಾರದ ಈ ಒಂದು ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಹಣ ಅವ್ಯವಹಾರ ಆಗಿದೆ. ಅದ್ರ ಬಗ್ಗೆ ನಾವು ಸಮನ್ವಯ ಸಮಿತಿಯಿಂದ ಹೋರಾಟಕ್ಕೆ ಕರೆ ಕೊಟ್ಟಿದ್ದೇವೆ. ಕರೆ ಕೊಟ್ಟಿಯ ಮುಖ್ಯ ಉದ್ದೇಶಗಳು ಬಂದು, ಇವತ್ತು ಏನು ಕಾರ್ಮಿಕರ ನೋಂದಾವಣಿಗಳೇನಿದೆ ಅದನ್ನು ನಿಲ್ಲಿಸಿದ್ದಾರೆ. ಮತ್ತು ಆ ಕಾರ್ಮಿಕರ ಮಕ್ಕಳಿಗೆ ಸ್ಕಾಲರ್ಶಿಪ್ದೇನು ಹಣಗಳು ಕೊಡಬೇಕಾಗಿತ್ತೋ ಆ ಸ್ಕಾಲರ್ಶಿಪ್ ಹಣ ಬರ್ತಾ ಇಲ್ಲ. ಮತ್ತು ಆ ಕಾರ್ಮಿಕರಿಗೆ ಮನೆ ಕಟ್ಟೋದಕ್ಕೆ ಏನು ಅವರಿಗೆ ಫಲಾನುಭವಿಗಳಿಗೆ ಸಿಗಬೇಕಾಗಿದೆ, ಅದು ಸಿಗ್ತಾ ಇಲ್ಲ. ಮತ್ತು ಹಲವಾರು ಕಾರ್ಮಿಕರು ಡೆತ್ ಆಗಿದ್ದಾರೆ, ಆಕ್ಸಿಡೆಂಟ್ ಇದೆ, ಈ ಥರ ಹಲವಾರು ಆ ಕಾರ್ಮಿಕರಿಗೆ ಸೌಲಭ್ಯಗಳು ಸಿಗಬೇಕಾಗಿತ್ತು. ಆ ಸೌಲಭ್ಯಗಳಿಂದ ಅವರೆಲ್ಲರೂ ವಂಚಿತರಾಗ್ತಿದ್ದಾರೆ. ಅದಕ್ಕೆ ಅವರು ಹೇಳೋ ಕಾರಣಗಳು ಮಂಡಳಿಯಲ್ಲಿ ಹಣ ಇಲ್ಲ ಅಂತ ಹೇಳೋದು, ಮತ್ತು ಬೋಗಸ್ ಕಾರ್ಮಿಕರನ್ನು ಇದ್ದಾರೆ ಅಂತ ಹೇಳಿ ಆ ಕಾರ್ಮಿಕರ ಹೆಸರಲ್ಲಿ ನಿಜವಾದ ಫಲಾನುಭವಿಗಳಿಗೆ ಏನು ಸಿಗದಂಗೆ ಮಾಡುವಂಥ ಇಂಥದ್ದು ಹಲವಾರು ವಿಷಯಗಳನ್ನು ಇರೋದ್ರಿಂದನೇ ನಾವು ಹಲವಾರು ಸಲ ಮುಖ್ಯಮಂತ್ರಿಯವ್ರಿಗೂ ಸಹ ಮತ್ತು ಕಾರ್ಮಿಕ ಮಂತ್ರಿಗೂ ಸಹ ಮತ್ತು ಬೋರ್ಡ್ ಚೇರ್ಮನ್ ಅವರಿಗೂ ಸಹ ಹಲವಾರು ಬಾರಿ ನಾವು ಮನವಿ ಮಾಡಿಕೊಂಡ್ರು ಇದರ ಬಗ್ಗೆ ಅವರು ಗಮನವಹಿಸದೆ ಖರೀದಿ ಮಾಡೋದು, ಲ್ಯಾಪ್ಟಾಪ್ ಖರೀದಿ ಅಂತೆ, ಮೆಡಿಕಲ್ ಚೆಕಪ್ ಅಂತೇಳಿ ಇಂಥದ್ರೆಲ್ಲದರಲ್ಲೂ ಇದು ಮಾಡ್ತಾ ಇರೋದ್ರಿಂದನೇ ನಾವೆಲ್ಲರೂ ಸೇರಿ ಈ ಒಂದು ಹೋರಾಟದ ನಿರ್ಣಯ ಬಂದಿದೆ. ಇದರಲ್ಲಿ ಮುಖ್ಯವಾಗಿ ನಾವು ಹೈಕೋರ್ಟಲ್ಲಿ ಸಹ ಒಂದು ಕೇಸನ್ನು ಹಾಕಿದ್ದೀವಿ. ಸ್ಕಾಲರ್ಶಿಪ್ ಹಣ ನಮಗೆ ಏನು 2021ರಲ್ಲಿ ಏನು ಅಲಾಟ್ ಆಗಿತ್ತೋ ಅದೇ ಕೊಡಬೇಕು ಅಂತ ಹೇಳಿ. ಆದರೆ ಸಹ ಹೈಕೋರ್ಟಿನ ಒಂದು ಆದೇಶ ಇದ್ರೂ ಸಹ ಈ ಮಕ್ಕಳಿಗೆ ಏನು ಇದುವರೆಗೂ ಕೊಡ್ತಾ ಇಲ್ಲ. ಅದರಿಂದನೇ ನಾವು ಈ ಹೋರಾಟಕ್ಕೆ ಅನುವಾಗ್ತಾ ಇದ್ದೀವಿ. ಕರ್ನಾಟಕದಲ್ಲಿರುವ ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಅವ್ರಿಗೆ ನಾವು ಒಂದು ಮನವಿ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ಈ ಒಂದು ಹೋರಾಟದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು. ಯಾಕೆಂತ ಹೇಳಿದ್ರೆ ಇದು ನಿಮ್ಮ ಮನೆ, ನಿಮ್ಮ ಮನೆಯಲ್ಲಿ ಲೂಟಿ ಆಗ್ತಾ ಇದೆ. ಬೋರ್ಡ್ ಕಲ್ಯಾಣ ಮಂಡಳಿಯಲ್ಲಿ ಕಾನೂನಿನಲ್ಲಿ ಸ್ಪಷ್ಟವಾಗಿದೆ, ಈ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಇರುವ ಹಣವನ್ನು ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಯಾವುದೇ ವಿಪತ್ತು ಯೋಜನೆಗಳಿರ್ಬೋದು, ಯಾವುದೇ ಪರಿಹಾರಗಳಿಗೂ ಸಹ ಅವರನ್ನು ಬಳಸಂಗಿಲ್ಲ ಅಂತಿದೆ. ಅದು ಕಟ್ಟಡ ಕಾರ್ಮಿಕ ಮತ್ತು ಅವನ ಮಕ್ಕಳಿಗೆ ನೇರವಾಗಿ ಸಿಗಬೇಕಾದಂಥ ಹಣ, ಅದನ್ನು ಅಧಿಕಾರಿಗಳು ಬೇಕಾಬಿಟ್ಟಿ ಲೂಟಿ ಮಾಡ್ತಾ ಇದ್ದಾರೆ. ಮತ್ತು ಅವರ ಐಷಾರಾಮಿ ಜೀವನಕ್ಕೆ ಅಧಿಕಾರಿಗಳ ಆಫೀಸ್ ಖರ್ಚಿರ್ಬೋದು, ಇನೋವಾ ಕಾರ್ಗಳನ್ನು ಖರೀದಿ ಮಾಡೋದಿರ್ಬೋದು, ಇಂಥ ಐಷಾರಾಮಿ ಲೂಟಿಗಳಿಗೆ ಆಗಬಾರ್ದು ಅಂತ ಹೇಳಿ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಅದರಿಂದ AICCTU ಸಮೇತ ಕರ್ನಾಟಕ ಪ್ರಗತಿಪರ ಕಟ್ಟಡ ಕಾರ್ಮಿಕರ ಸಂಘಟನೆ ಇದರಲ್ಲಿ ಮುಖ್ಯವಾಗಿ ಭಾಗವಹಿಸ್ತಾ ಇದೆ. ಅದರಿಂದ ಚಿತ್ರದುರ್ಗದಲ್ಲಿರುವ ಎಲ್ಲ ಕಟ್ಟಡ ಕಾರ್ಮಿಕ ಸಂಗಾತಿಗಳು 5ನೇ ತಾರೀಕು ಫ್ರೀಡಂ ಪಾರ್ಕಿಗೆ ಬಂದು ಅಲ್ಲಿ ಮುಖ್ಯಮಂತ್ರಿ ಗರ್ಚಲ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ತಮ್ಮ ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತು ಪತ್ರಿಕಾ ಮಾಧ್ಯಮದವ್ರಿಗೆ, ಪತ್ರಿಕಾ ಮಿತ್ರರಲ್ಲಿ ನಾನು ಒಂದು ಕೇಳ್ಕೊಳ್ಳೋದಿಷ್ಟೇ ಏನಂತಂದರೆ, 5ನೇ ತಾರೀಕು ಮುಖ್ಯಮಂತ್ರಿ ಮನೆ ಚಲೋ ಕಾರ್ಯಕ್ರಮ ಇದೆ. ಹಾಗಾಗಿ ಈ ಮಂಡಳಿಲಿ ನಡೀತಕ್ಕಂಥ ಅವ್ಯವಸ್ಥೆಗಳು ಮತ್ತು ನೈಜವಾಗಿ ಸಿಗ್ತಕ್ಕಂಥ ಕಟ್ಟಡ ಕಾರ್ಮಿಕರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳು ಕುರಿತು ಮುಖ್ಯಮಂತ್ರಿ ಮನೆ ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಎಲ್ಲ ಸಂಘಟನೆಗಳ ಒಂದು ಆಶ್ರಯದಡಿಯಲ್ಲಿ ಈ ಒಂದು ಹೋರಾಟ ನಡೆಯಲಿದೆ. ಹಾಗಾಗಿ ನಾನು ಎಲ್ಲ ಕಾರ್ಮಿಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಹಕ್ಕಿಗಾಗಿ ಹೋರಾಡೋಣ. ಮುಂದಿನ ದಿನಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಇರೋಣ. ನೈಜವಾಗಿರ್ತಕ್ಕಂಥ ಕಟ್ಟಡ ಕಾರ್ಮಿಕರಿಗೆ ಎಲ್ಲ ಸೌಲಭ್ಯಗಳು ಸಿಗಬೇಕು. ಅದೇ ರೀತಿ ಈಗೇನು ಶೈಕ್ಷಣಿಕ ಧನಸಹಾಯ 2 ವರ್ಷಗಳಿಂದ ನಿಂತಿದೆ ಅದು, ಅದೇ ರೀತಿ ಈಗ ಬರ್ತಕ್ಕಂಥ ಪಿಂಚಣಿ ವ್ಯವಸ್ಥೆ ಆಗಿರ್ಬೋದು, ವಸತಿ ಸೌಲಭ್ಯ ಆಗಿರ್ಬೋದು, ಇದೆಲ್ಲ ಕೂಡ ಕರೆಕ್ಟಾಗಿ ಮಂಡಳಿ ವತಿಯಿಂದ ವಿತರಣೆ ಆಗಬೇಕು, ನೈಜವಾಗಿರ್ತಕ್ಕಂಥ ಕಾರ್ಮಿಕರು ಸಿಗಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ತಾ, 5ನೇ ತಾರೀಕು ಎಲ್ಲ ಕಟ್ಟಡ ಕಾರ್ಮಿಕರು, CHITRADURGA ಜಿಲ್ಲಾದ್ಯಂತ ಇರ್ತಕ್ಕಂಥ ಕಟ್ಟಡ ಕಾರ್ಮಿಕರು ಒಗ್ಗಟ್ಟಾಗಿ ಒಂದಾಗಿ ಎಲ್ಲ ಹೋರಾಟಕ್ಕೆ ಹೋಗೋಣ. ಲಾಲ್ ಸಲಾಂ, ಜೈ ಹಿಂದ್.
ಏನು ನಮ್ಮ ಕಟ್ಟಡ ಕಾರ್ಮಿಕರ ಏನು ಬೇಡಿಕೆಗಳಿದಾವೋ ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಹಾಗೂ ಈ ಒಂದು ಹೋರಾಟಕ್ಕೆ ಒಂದು ಚುಕ್ಕಾಣಿಯನ್ನು ಹಿಡಿಲಿಕ್ಕೆ ಮುಖ್ಯಮಂತ್ರಿಗಳ ಮನೆ ಚಲೋ 5ನೇ ತಾರೀಕು, ಆಗಸ್ಟ್ 5ನೇ ತಾರೀಕು ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಜರುಗ್ತಾ ಇದೆ. ಎಲ್ಲ ಕಟ್ಟಡ ಕಾರ್ಮಿಕರು ತಮ್ಮ ಒಂದು ಹಕ್ಕೊತ್ತಾಯಕ್ಕೆ ಹಾಗೂ ಸಾಮಾಜಿಕ ನ್ಯಾಯಕ್ಕಾಗಿ ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡು ತಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸ್ಕೊಳ್ಬೇಕಾಗಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ.
ಒಟ್ಟಾರೆ ನೈಜ ಕಾರ್ಮಿಕರಿಗೆ ವಸತಿ ಸೌಲಭ್ಯ ದೊರೆಯಬೇಕು. ಕಾರ್ಡ್ ಅವಧಿ 3 ವರ್ಷಗಳವರೆಗೂ ವಿಸ್ತರಿಸಬೇಕು. ಪಟ್ಟಣದಲ್ಲಿ ಸುಮಾರು 20 ಕಟ್ಟಡಗಳು ಸೆಸ್ ನೀಡಿಲ್ಲ. ಕಾರ್ಮಿಕ ಇಲಾಖೆಗೆ ಅನುಭವಿ ಕಾಯಂ ಅಧಿಕಾರಿಗಳನ್ನು ನೇಮಿಸಬೇಕು. ಇ ಶಾಪ್ ಆಕ್ಟ್ ಅಡಿ ವಾಣಿಜ್ಯ ಅಂಗಡಿಗಳ ಮರುನೋಂದಣಿಯಾಗಬೇಕು ಎಂದು ಒತ್ತಾಯಿಸಿ ಆಗಸ್ಟ್ 5ರಂದು ನಡೆಯಲಿರುವ ಪ್ರತಿಭಟನೆ ಕಟ್ಟಡ ಕಾರ್ಮಿಕರು ಹೆಚ್ಚಿನದಾಗಿ ಭಾಗವಹಿಸಿ ನಮ್ಮ ಹಕ್ಕುಗಳನ್ನು ಪಡೆಯೋಣ ಎಂದು ಕರೆ ನೀಡಿದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ AICCTU Chitradurga ಜಿಲ್ಲಾಧ್ಯಕ್ಷರಾದಂತಹ MD Shafi, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೋಹನ್ ಗುಜ್ಜರ್, HOSADURGA ತಾಲೂಕು ಕಾರ್ಯದರ್ಶಿ ನರಸಿಂಹಮೂರ್ತಿ, ಕಾಂತರಾಜು ಮತ್ತು ತಾಲೂಕು AICCTU ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು.